ಇವತ್ತು ಅಲ್ಲಾಪಟ್ಟಣದಲ್ಲಿ ಒಂದು ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟಿದ್ದೆ. ಈಗ ಮೊದಲನೇ ಹಂತವಾಗಿ ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಟಿ ಎಂ ಹೊಸೂರು ಚಿನಾಯಕನಹಳ್ಳಿ ತುರುವೇಕೆರೆ ರಸ್ತೆ ಅಂತ ಹೇಳ್ತೀವಿ. ಇದು ಲೋಹಿತ ತುರುವೇಕೆರೆಗೆ ಹೋಗ್ತದೆ, ಜೊತೆಗೆ ಟಿ ಎಂ ಹೊಸೂರು ಗೇಟ್ ತನಕ ಹೋಗ್ತದೆ. ಈಗ ಮೂರು ಕೋಟಿ ರೂಪಾಯಿ ಮೊದಲನೇ ಹಂತದಲ್ಲಿ ಮಂಜೂರಾತಿ ಮಾಡಿದರೆ ಇನ್ನು ಮೂರು ಕೋಟಿ ರೂಪಾಯಿ ಮಾಡಿಕೊಡ್ತೀವಿ, ಮಂಜೂರಾತಿ ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆಯಿಂದ ಇವತ್ತು ಈ ರಸ್ತೆಗೆ ಚಾಲನೆ ಕೊಟ್ಟಿದ್ದೀವಿ. ಇನ್ನೊಂದು ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಕರೀಬೇಕು. ಅದು ಪ್ಯಾಕೇಜ್ಗೆ ಅಂತೇಳಿ ಸರ್ಕಾರಕ್ಕೆ ಹೋಗಿದೆ. ಪ್ಯಾಕೇಜ್ ಅಪ್ರೂವ್ ಆದ ತಕ್ಷಣ ಹದಿನೈದು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿಯಿಂದ ಅದನ್ನು ಸಹ ಟೆಂಡರ್ ಮಾಡಿ ಕೆಲಸ ಮಾಡ್ತೀವಿ. ಈಗ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಪಂಚಾಯತಿಗೆ ರಸ್ತೆಗಳಿಗೆ ವಿಶೇಷ ಅನುದಾನ ಕೊಟ್ಟಿದ್ದಾರೆ ಸರ್ಕಾರ. ಅದನ್ನು ಸಹ ಪ್ರಾರಂಭ ಮಾಡಲಿಕ್ಕೆಲ್ಲ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಜೊತೆಗೆ ನೀರಾವರಿ ಇಲಾಖೆಯಿಂದ ಸುಮಾರು ನೂರು ನೂರ ಎಂಬತ್ತು ಕೋಟಿಯಷ್ಟು ಅನುದಾನವನ್ನು ಈ ಸಲ ಸರ್ಕಾರ ನಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ಸಭೆ ಮಾಡಿ ಮೊದಲನೇ ಹಂತದಲ್ಲಿ ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿಯನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಕೆಲಸಗಳ ಬಾಕಿ ಇದೆ, ಇದೆಷ್ಟೇ ಸಾಕಾಗೋದಿಲ್ಲ. ಕಳೆದ ಬಾರಿನೂ ಸಹ ಸ್ವಲ್ಪ ಅನುದಾನವನ್ನು ಕೊಟ್ಟಿದ್ದರು, ಆ ಕೆಲಸಗಳು ಇನ್ನೂ ಪ್ರಾರಂಭ ಆಗಿಲ್ಲ. ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕೋಟಿ ಅನುದಾನವನ್ನು ಕಳೆದ ಬಾರಿ ಈಗಾಗಲೇ ಟೆಂಡ್ರು ಆಗೋಗಿದೆ, ಅಗ್ರಿಮೆಂಟು ಮುಗಿದೋಗಿದೆ, ಟೆಂಡ್ರು ಅಗ್ರಿಮೆಂಟು ಆಗಿದೆ. ನೀರು ನಿಂತ ತಕ್ಷಣ ಆ ಕೆಲಸಗಳನ್ನ ಸಹ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಪ್ರಾರಂಭ ಮಾಡ್ತೀವಿ. ರೈತರ ಪರವಾಗಿ ರೈತರ ಕೊನೆಯ ಭಾಗಕ್ಕೆ ನೀರು ತಲುಪಿಸ್ತಕ್ಕಂಥ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ರೈತರ ಜೊತೆ ನಿಂತು ಕೆಲಸ ಮಾಡ್ತೇವೆ. ರೈತರು ಏನು ನಂಬಿಕೆ ಇಟ್ಟಿದ್ದಾರೆ ಆ ನಂಬಿಕೆಯನ್ನು ಸಹ ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿನ್ನೆ ಚಲುವಣ್ಣ ಒಂದು ಮಾತು ಹೇಳ್ತಾರೆ, ಶ್ರೀರಂಗಪಟ್ಟಣ ತಾಲೂಕಿಗೆ I I T ಬರಬೇಕಿತ್ತು, ಅದನ್ನು ತಪ್ಪಿಸಿದ್ರು ದೇವೇಗೌಡರು ಮತ್ತು ಕುಮಾರಸ್ವಾಮಿ. ಅದೇ ನಿಜನ ಸರ್? ನೀವು ಶಾಸಕರಾಗಿ ನಿಮ್ಮ ಗಮನಕ್ಕಿತ್ತ ಇದು ಅಥವಾ
ಸುಳ್ಳು ಹೇಳೋಕ್ಕಾಗೋದಿಲ್ವಲ್ಲ,
ನೀವು ಯಾವತ್ತೂ ಹೇಳಿರಲ್ಲ, ಚಲುವಣ್ಣ ಮಾತ್ರ ಹೇಳಿದ್ರು. ಈಗ ಶಾಸಕ.
ನಾವು ಸ್ವಲ್ಪ ಮ ಸ್ವಲ್ಪ ಮಾತು ಕಡಿಮೆ, ಅದರಿಂದ ಮಾತಾಡಲ್ಲ. ಈಗ ಮುಗಿದೋಯ್ತು. ಅವತ್ತು ನಮಗೆ ಕೆ ಆರ್ ಎಸ್ನ ಏನು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಏನು ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಏನಿದೆ, ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ನಮ್ಮ ಜಿಲ್ಲೆಯಿಂದ ರೆಪ್ರ ಇದನ್ನು ಮಾಡಬೇಕು. ಅಲ್ಲಿ ಸುಮಾರು ಒಂದು ಇನ್ನೂರು ಎಕರೆ ಇದೆ ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟು. ಮತ್ತು ಇವತ್ತೇನು ನಾವು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ ಹೊರಟಿದ್ದೀವಿ, ಒಂದು ಇನ್ನೂರು ಇನ್ನೂರ ಐವತ್ತು ಎಕರೆ.
ಸರ್ಕಾರದ್ದೇ ಲ್ಯಾಂಡ್ ಇದೆ. ಈಗಾಗಲೇ ಬೇಸಿಕ್ ಕಮ್ಯುನಿಟೀಸ್ ಎಲ್ಲ ಇತ್ತು. I I ಟಿನ ನಮಗೆ ಮಂಡ್ಯ ಕೊಡಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಹಿಂದೆ ಇದ್ದ ಶಾಸಕರುಗಳೆಲ್ಲ ಸೇರಿ ಸನ್ಮಾನ್ಯ ದೇವೇಗೌಡರ ಹತ್ರ ನಾವು ವಿನಂತಿ ಮಾಡಿದ್ದು. ಅವ್ರು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅವರು ಏನು ಮಾಡಿದ್ರು ಗೊತ್ತಿಲ್ಲ, ಅವರು ಹಾಸನಕ್ಕೆ ಪ್ರಯತ್ನ ಮಾಡಿದ್ರು, ಅದು ಹಾಸನಕ್ಕೂ ಸಿಕ್ಕಲಿಲ್ಲ. ಕೊನೆಗೆ ರಾಯಚೂರು.
ಸರ್, ಒಂದು ಕಡೆ ಈಗ ಶ್ರೀರಂಗಪಟ್ಟಣದಲ್ಲಿ ಸಾಕಷ್ಟು ಆರೋಪ ಕೇಳಿ ಬರ್ತಂದು, ಶ್ರೀರಂಗಪಟ್ಟಣದಲ್ಲಿ ಒತ್ತುವರಿ ಅಂದರೆ ಶ್ರೀರಂಗಪಟ್ಟಣದಲ್ಲಿ ಅನಧಿಕೃತ ಕಟ್ಟಡಗಳು ನಿರ್ಮಾಣ ಆಗ್ತಿದೆ. ಈ ಕಟ್ಟಡಗಳನ್ನು ನಿಲ್ಲಿಸಲಿಕ್ಕೆ ಯಾರು ಕೂಡ ಮುಂದಾಗ್ತಿಲ್ಲ ಅನ್ನೋದು.
ಅನಧಿಕೃತ ಕಟ್ಟಡ ಯಾವ್ಯಾವುದು ಅಂತ ಹೇಳಿದ್ರೆ ಅವರು ಅವೆಲ್ಲ ಕ್ಲಿಯರ್ ಮಾಡೋಣ, ತೊಂದರೆ ಇಲ್ಲ.
ಸರ್, ಈ ಭಾಗದಲ್ಲಿ ಸಾಗುವಳಿ ರೈತರುಗಳಿಗೆ ಫಾರೆಸ್ಟ್ ಇಲಾಖೆ ನೋಟಿಸ್ ಕೊಡ್ತಾ ಇದೆ.
ಸರ್.
ಸಾಗುವಳಿ ಇಲಾಖೆಗೆ ಸಂಬಂಧಪಟ್ಟಂತೆ ಆಯಾಯ ಸರ್ಕಾರಗಳು ಆಯಾಯ ಸಂದರ್ಭದಲ್ಲಿ ಒಂದೊಂದು ಹೊಸ ಹೊಸ ಕಾನೂನುಗಳನ್ನ ತರ್ತಾ ಇದೆ. ಹಿಂದೆ ಅಂಗನವಾಡಿ ಕಾರ್ಯಕರ್ತರನ್ನ ಮಾಡಿದಂಥ ಸಮಯದಲ್ಲಿ ಕಮಿಟಿ ಇತ್ತು. ಅದಾದಮೇಲೆ ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟಲ್ಲಿ ಡಿಸಿಷನ್ ಈ ಕಮಿಟಿ ಬೇಡ ಅಂಥೇಳಿ ಅದನ್ನು ಡಿ ಸಿ ಅವ್ರಿಗೆ ಕೊಟ್ಟರು. ಆಮೇಲೆ ಅಲ್ಲಿ ಒಂದು ಕ್ರೈಟೀರಿಯಾ ಮಾಡಿದ್ರು, ಒಂದು ಐದು ಪರ್ಸೆಂಟು ಯಾರು ಹ್ಯಾಂಡಿಕ್ಯಾಪ್ಡ್ಗೆ, ವಿಧೋ ವಿಡೋ ಆದವ್ರಿಗೆ ನೇರವಾಗಿ ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿತ್ತು. ಮತ್ತು ಯಾರೋ ಹೈಕೋರ್ಟ್ ಹೋದರು, ಹೈಕೋರ್ಟಿನ ಮತ್ತೆ ಏನಾಗಿದೆ, ಯಾರು ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಬೇಸಿಕ್ಕಾಗಿ ಅಂಥೇಳಿ ಈಗ ನಾವು ವಿಧವೆಯರಿಗೆ ಸಿಗ್ತಕ್ಕಂಥ ಸೌಲಭ್ಯನೂ ಸಹ ಹೋಗಿದೆ. ಅದು ನಾವು ಮಾಡ್ತಕ್ಕಂಥದ್ದೆಲ್ಲ ಹೈಕೋರ್ಟ್ನ ನಿರ್ದೇಶನದ ಮೇಲೆ ಆಗಿರ್ತಕ್ಕಂಥದ್ದು. ಇದೆಲ್ಲ ಆಯಾ ಕಾಲಕ್ಕೆ ಸಂಬಂಧಪಟ್ಟಂಗೆ ಈಗ ಹೊಸ ಹೊಸ ಈಗ ದನಕರುಗಳಿಗೆ ನಾವು ಫಿಕ್ಸ್ ಮಾಡಬೇಕು ಅವೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅದು ನಮಗಿರ್ತಕ್ಕಂಥ ಸರ್ಕಾರಿ ಲ್ಯಾಂಡ್ ಸಂಬಂಧಪಟ್ಟಂಗೆ ನಾವು ಮಂಜೂರಾತಿ ಮಾಡಲಿಕ್ಕೆ ನಮ್ಮ ಎರಡೂ ಕೈಗಳು ಕಟ್ಟಾಕಿದೆ. ಆ ರೀತಿ ವ್ಯವಸ್ಥೆ ಆದಾಗ ನಾವು ಅದನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ನಮ್ಮ ತಹಸೀಲ್ದಾರರು, ಪಶು ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಇವ ನಿಜವಾಗಿ ನಾವು ಹಿಂದೆ ಏನು ದನ ದನ ಕರವನ್ನು ಇದಕ್ಕೆ ಬಿಡ್ತಿದ್ದೋ, ಏನು ನಾವು ಗೋಮಾಳಕ್ಕೆ ಬಿಡ್ತಿದ್ದೋ, ಹೊಲಕ್ಕೆ ಹೊಡಿತಿದ್ದೋ, ಗದ್ದೆ ಹೊಡಿತಿದ್ದೋ, ಇಲ್ಲ ಕಾಡು ಹೊಡಿತಾ ಇದ್ದೋ.
ಗೋಮಾಳ. ಗೋಮಾಳ.
ಕಾಡಿಗೆ ಬಿಟ್ಬಿಟ್ಟು ಕೋರ್ಟ್ಗಳು, ಸುಪ್ರೀಂ ಕೋರ್ಟು ಆಗಾಗ ನಿರ್ದೇಶನ ಕೊಡೋದ್ರ ಜೊತೆಗೆ ಇದಕ್ಕೆ ಪಶುಗಳಿಗೆ ಇಷ್ಟು ಜಮೀನು ಫಿಕ್ಸ್ ಮಾಡಿ ಇರಲೇಬೇಕು ಅನ್ನುವಂಥ ಗೈಡ್ಲೈನ್ಸನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸರ್ಕಾರ ಒಂದು ಹೊಸ ಗೈಡ್ಲೈನ್ಸ್ ಮಾಡಿದೆ. ಆದರೆ ಇಲ್ಲಿ ಏನಾಗಿದೆ, ನಮ್ಮಲ್ಲಿ ಸಾಕ್ತಕ್ಕಂಥ ಹಸುಗಳು ಜಾಸ್ತಿ ಆಗಿದೆ, ಹಾಲು ಕರೀತಕ್ಕಂಥ ಹಸುಗಳು, ಎಚ್ ಎಫ್ ಹಸುಗಳು ಜಾಸ್ತಿ ಆಗಿದೆ. ನಾವು ಕಾಡಿಗೆ ಹೊಡೆಯೋದು ಬಿಟ್ಬಿಟ್ಟಿದ್ದೀವಿ. ಕಾಡಿಗೆ ಹೋಗಿ ದನ ಕರ ಮೇಯಿಸ್ಕೊಬರೋದು, ಆಡು ಎಮ್ಮೆ ಕುರಿ ಮೇಯಿಸ್ಕೊಂಬರೋದೆಲ್ಲ ಹೊಟ್ಟೋಯ್ತು ನಮ್ಮ ಕಾಲಕ್ಕೆ. ಈಗೇನಿದ್ರು ಹಸುಗಳನ್ನ ಸಾಕೊಂಡು ಹಾಲು ಕರೆದು ಅವೆಲ್ಲ ಮಾಡ್ತಾರೆ. ಇರ್ತಕ್ಕಂಥ ಹಳೇ ಗ್ರಾಮೀಣ ತಳಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ, ಅದನ್ನು ಅನುಷ್ಠಾನಗೊಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ನಮ್ಮ ರೈತ ಬಾಂಧವರಲ್ಲಿ ಒಂದೇ ಉಳ್ಕೊಳ್ಳೋದು, ನಮಗೆ ಏನು ನಮ್ಮ ಹಳೆ ಸಿಸ್ಟಮ್ ಏನಿತ್ತು, ತಳಿಕಾರ ಏನು ಹಳ್ಳಿಕಾರ್ ಅಂತ ಏನೋ ಒಂದು ತಳಿ ಇತ್ತು, ನಮ್ಮ ಹಸುಗಳು ಎತ್ತುಗಳು ನಾವು ಏನು ಕೊಡಿದ್ವಿ, ಈಗ ಸೋಕಿಗೋಸ್ಕರ ಸಾಕ್ತಿದ್ವಿ. ನಾಲ್ಕು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಆಯಿತು.
ನಾನು ಸಹ ಹಿಂದೆ ವ್ಯವಸಾಯ ಮಾಡ್ತಿದ್ದಾಗ ನಾನು ಎತ್ಗಳು ಕಟ್ತಿದ್ದೆ. ಎತ್ಗಳು ಕಟ್ಟೋದು ಬಿಟ್ಟು ಎತ್ಗಳು ಕಟ್ಟೋಕ್ಕಾಗೋದಿಲ್ಲ, ಸುಮ್ಮನೆ ಹಿಂಸೆ ಜಾಸ್ತಿ ಅಂತೇಳಿ ಹಸುಗಳಿಗೆ ಬಂದೆ. ಆಮೇಲೆ ವಯಸ್ಸಾಯಿತು, ಈಗ ನಮ್ಮ ಮನೇಲಿ ಇನ್ಯಾರೂ ಇಲ್ಲ, ಜವಾಬ್ದಾರಿ ಇರುವ ಹಸುಗಳು ಈಗ ಹಾಲು ಕರಿ ಹಸ ಎಲ್ಲ ಕೊಟ್ಬಿಟ್ಟಿವಿ. ನಮ್ಮ ವಯಸ್ಸಾಯಿತು, ಜವಾಬ್ದಾರಿ ಜಾಸ್ತಿ ಆಯ್ತದೆ, ನಾವಾಗಿ ಹಾಲು ಕರಿಯೋಕ್ಕಾಗೋದಿಲ್ಲ, ಕಸ ಸುರಿಯೋಕ್ಕಾಗೋದಿಲ್ಲ. ಈಗ ಅಸ್ಥಿ ಬಿಡ್ತಕ್ಕಂಥದ್ದು ಒಂದು ಮನುಷ್ಯರ, ನಮ್ಮ ಜನರ ಭಾವನಾತ್ಮಕವಾದಂಥ ಒಂದು ಸಂಬಂಧ. ಒಂದು ನಾವು ಅದನ್ನು ಯಾರು ಮಾಡಿದ್ರೋ ಗೊತ್ತಿಲ್ಲ, ಅದು ರೂಢಿಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ಪಶ್ಚಿಮ ವಾಹಿನಿಲಿ ಬಿಟ್ಟರೆ ಪಶ್ಚಿಮ ವಾಹಿನಿ ಏನು ನದಿ ಏನು ಹುಟ್ಟುತ್ತೆ, ಅದು ಹುಟ್ಟಿದಂಥ ಸ್ಥಳಕ್ಕೆ ಮತ್ತೆ ವಾಪಸ್ಸು ನದಿ ಹರಿಯತಕ್ಕಂಥದ್ದು ಕೆಲವೇ ಕೆಲವು ನದಿಗಳಲ್ಲಿ ಕಾವೇರಿ ನದಿ ಒಂದು ಶ್ರೇಷ್ಠವಾದಂಥ ನದಿ. ಅದು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನದಿಗಳಲ್ಲಿ ಒಂದು ಮೂರು ನದಿಗಳು, ನಾಲ್ಕು ನದಿಗಳು ಅದು ಹುಟ್ಟಿದ ಜಾಗಕ್ಕೆ ಮತ್ತೆ ವಾಪಸ್ಸು ಚಲಿಸ್ತಕ್ಕಂಥದ್ದು, ಮತ್ತೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದನ್ನು ನಾನು ಕೇಳಿದ್ದೀನಿ. ಯಾವ್ಯಾವ ನದಿ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ ಇದು ಭಾಳ ಪವಿತ್ರವಾದಂಥ ಸ್ಥಳ. ನಮ್ಮ ಜನರು, ಸಾರ್ವಜನಿಕರು, ನಮ್ಮ ಎಲ್ಲರೂ ಯಾರ್ಯಾರು ಬರ್ತಾರೆ ಅಲ್ಲಿ ಬರದೇ ಇರೋರೇ ಇಲ್ಲ. ಅವರು ಸಹ ಪೊಲ್ಯೂಷನ್ಸ್ ಬಗ್ಗೆ ಏನೂ ಕ್ರಮ ವಹಿಸೋದಿಲ್ಲ. ತಂದು ಪ್ಲಾಸ್ಟಿಕ್ ಹಾಕ್ತಾರೆ, ಮತ್ತೊಂದು ಹಾಕ್ತಾರೆ, ನೋಡ್ಲಿಕ್ಕೆ ಆಗೋದಿಲ್ಲ. ನಾನು ಭಾಳ ಸಲ ಕ್ಲೀನ್ ಮಾಡಿಸ್ದೆ, ಭಾಳ ಸಲ ನನಗೂ ಬೇಜಾರಾಯ್ತದೆ. ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಈಗ ಒಂದು ರೂಪ ಕೊಡಬೇಕು ಅಂತೇಳಿ ಸ ನಾನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಆಫ್ ಕರ್ನಾಟಕ ಮತ್ತು ಟೂರಿಸಮ್ ಡಿಪಾರ್ಟ್ಮೆಂಟಿಂದ ನೂರು ಕೋಟಿ ರೂಪಾಯಿಗೆ ಪಶ್ಚಿಮವಾಹಿನಿ, ಸಂಗಮು, ತೊರಿಘಟ್ಟ, ಜೊತೆಗೆ ಸ್ನಾನಘಟ್ಟ ಇವೆಲ್ಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಡಿ ಪಿ ಆರ್ ಮಾಡಿಸಿ, ಆ ಡಿ ಪಿ ಆರ್ನ ಸರ್ಕಾರದಲ್ಲಿಟ್ಟು ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೀನಿ. ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಅದನ್ನು ಕೆಲಸವನ್ನು ಅಪ್ರೂವಲ್ ಮಾಡಿಸಿ ಅದು ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡಬೇಕು. ನಮ್ಮ ರೈತರಲ್ಲಿ, ನಮ್ಮ ನಮ್ಮ ಜನರಲ್ಲಿ, ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡೋದಷ್ಟೇ, ಪಶ್ಚಿಮವಾಹಿನಿಗೆ ಬಂದು ನೀವು ನಿಮ್ಮ ಭಾವನೆಗಳನ್ನ, ನಮ್ಮ ಏನು ಭಾವನಾತ್ಮಕವಾದಂಥ ಒಂದು ಸಂಬಂಧ ಇದೆಯೋ ಅದು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ನಿಮ್ಮದೇ ಜಾಗ, ಶುದ್ಧೀಕರಣವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ನಮ್ಮ ಒಂದು ಒಂದು ಮನವಿ, ವಿನಂತಿ.
ಸರ್, ಸಂಗಮು, ಗೋಸಾಯಿಘಟ್ಟ ಎಲ್ಲವೂ ಕೂಡ ಅನಧಿಕೃತವಾಗಿ ಕುಟೀರಗಳನ್ನ ಮಾಡ್ಕೊಂಡು ಅಲ್ಲಿ ಅಸ್ಥಿ ಬಿಡಿಸ್ತಾರೆ. ಸೊ ಇದರಿಂದಲೂ ಕೂಡ ಸಾಕಷ್ಟು ಒಂದು ರೀತಿ ನೀವೇನೇ ಮಾಡಿದ್ರು ಕೂಡ ಅದನ್ನು
ಅನಧಿಕೃತವಾದಂಥ ಕುಟೀರ ಏನಿಲ್ಲ, ಅವ್ರವ್ರ ಜಾಗ, ಅವರ ಸ್ವಂತ ಹಿಡುವಳಿ ಜಾಗ, ಅಂದರೆ ಅವರವರ ಸ್ವಂತವಾದಂಥ ಜಮೀನಲ್ಲಿ ಮಾಡ್ತಾರೆ. ನಾನು ನಿಮ್ಮ ಜಾಗದಲ್ಲಿ ಏನು ಮಾಡಬೇಡ ಅಂತ ನಾನು ಹೆಂಗೆ ಹೇಳ್ಬೋದು?
ಸರ್ ಅದರ ಅದನ್ನೇ ಮಾಡ್ಬೋದಾ ಸರ್? ಆ ರೀತಿಯಾಗಿ ಕೃಷಿ ಚಟುವಟಿಕೆ ಮಾಡೋದು ಬಿಟ್ಟು ಈ ರೀತಿ ಅನಧಿಕೃತ
ಅಲ್ಲ, ಈಗ ಕೇಳಪ್ಪ, ಈಗ ನೀನು ನಾನು ನೀನು ಇಬ್ಬರು ಹಂಗೆ ಮಾಡ್ತಾಯಿದ್ದವ. ಅವು ಒಂದೊಂದು ಇದು ಕೆಲಸಗಳನ್ನ ಅವರು ಬದುಕನ್ನು ಕಟ್ಕೋಬೇಕಲ್ಲ, ಒಂದು ಅವಕಾಶ ಸಿಗ್ತದೆ. ಅವಕಾಶ ಸಿಕ್ಕಿದಾಗ ಏನು ಬೇಕು ಅದನ್ನು ಮಾಡ್ಕೋತಾರೆ. ಅದರಿಂದ ಜನಕ್ಕೆ ತೊಂದರೆ ಆಗಬಾರ್ದು, ಕುಲುಷಿತ ಆಗಬಾರ್ದು ಅನ್ನುವಂಥದ್ದು ನಮ್ಮ ಒಂದು ಕಮಿಟ್ಮೆಂಟು. ಅದಕ್ಕೆ ಅವ್ರಿಗೆ ಸೂಕ್ತವಾದಂಥ ಏನು ತಿಳುವಳಿಕೆ ಹೇಳಬೇಕು ಆ ತಿಳುವಳಿಕೆಯನ್ನು ಹೇಳ್ತೀವಿ.
ಸರ್
ಕೇಳಲಿಲ್ಲ ಅಂತೇಳಿದ್ರೆ ಅದನ್ನು ಮುಚ್ಚಿಸ್ತಕ್ಕಂಥ ಕಾರ್ಯಕ್ರಮವನ್ನು ತಗೋತೀವಿ.
ಸಿ ಎಂ ಬರ್ತಾರೆ ಸರ್, ಯಾವಾಗ ಬರ್ತಾರೆ?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನೇಳನೇ ತಾರೀಕು ಬರ್ತಕ್ಕಂಥದ್ದಕ್ಕೆ ಟೆಂಟೇಟಿವ್ ಪ್ರೋಗ್ರಾಮು ಫಿಕ್ಸ್ ಆಗಿದೆ. ಅವರು ಬರ್ತಾರೋ ಇಲ್ವೋ ಅನ್ನುವಂಥದ್ದು ಇನ್ನೂ ದಿನಾಂಕ ನಿಗದಿಯಾಗಿಲ್ಲ.
ಎರಡನೇ ತಾರೀಕು ಮೇ ಮೇ ಎರಡು ಮೇ ಎರಡು
ಈಗ ಅದು ಈಗ ಅದನ್ನು ನಮ್ಮ ಗುರುಗಳು ಹೇಳ್ತಾರೆ ಮೇ ಎರಡಕ್ಕೆ ಹೋಗೋದೆ, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ ಅಂತ ಹೇಳ್ತಾರೆ. ಇದು ನಮ್ಮ ತಾಯಿಯವರು ಕಟ್ಟಿಸ್ತಕ್ಕಂಥ ಅವರೇ ಪ್ರಯತ್ನಪೂರ್ವಕವಾಗಿ ಅವ್ರದ್ದು ಮನೆ ದೇವರು. ಇಲ್ಲಿ ನಮ್ಮ ಸಮಾಜದಲ್ಲಿ ಒಂದು ನಮ್ಮ ಸಾಹೇಬರು ಹೇಳ್ತಾರೆ, ಬಂದರೆ ಅವರೇ ಅವ್ರ ಭಾಷೆಯಲ್ಲಿ ಅವರ ಹಾಡುಗಾರಿಕೆ ಇದೆ. ಅಲ್ಲಾಪಟ್ಟಣದ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಅದೇನೋ ಗೆಜ್ಜೆ ಮೇಲೆ ಗೆಜ್ಜೆ ಕಟ್ಕೊಂಡು ಅಲ್ಲಾಪಟ್ಟಣದಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಮಗೆ ಅಲ್ಲಿ ಇಲ್ಲಿಂದ ಈ ದೇವರು ತಾಯಿ ಮೂಲ ದೇವರಿದು.
ದಾನೇಶ್ವರ ದೇವತಾತ
ಇಲ್ಲಿಂದ ಇಟ್ಟು ಈಗ ತಾಳಮನೆ ಅಂದರೆ ಮನೆ, ಅದೇ ಮೇಯ್ನ್ ಮನೆ ಮೂಲ.
ತಾಳ್ಮನೆ ಮೇನ್ ದೇವರು ಮನೆ.
ಏನೆಲ್ಲ ಇದು ಮಾಡ್ಕೊಂಡಿದೆ ಸರ್ ಸಿದ್ದರಾಮಯ್ಯ ಬರೋದಕ್ಕೆ?
ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಬರ್ತಾರೆ ಅಂದರೆ ಏನೆಲ್ಲ ಮಾಡ್ಬೋದು ಎಲ್ಲನೂ ಮಾಡ್ತಾರೆ, ಏನು ತೊಂದರೆ ಇಲ್ಲ.